ನಮಸ್ಕಾರ ಆತ್ಮೀಯ ಬಂಧುಗಳೇ, ಜ್ಯೋತಿಷ್ಯವಾಣಿಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಾವು ಸಾಮಾನ್ಯವಾಗಿ ಕನ್ಯಾರಾಶಿಯವರನ್ನು ನೋಡ್ತೇವೆ. ಯಾವಾಗ್ಲೂ ಅಚ್ಚುಕಟ್ಟು, ಪರಿಪೂರ್ಣ. ಅವರ ಮೇಜು, ಅವರ ಯೋಜನೆ, ಅವರ ಮಾತು ಎಲ್ಲವೂ ಒಂದು ಕ್ರಮದಲ್ಲಿರುತ್ತೆ. ಒಂದು ರೀತಿ ಪರಿಪೂರ್ಣತೆಯ ಮುಖವಾಡವನ್ನೇ ಅವರು ಧರಿಸಿರುತ್ತಾರೆ. ಆದರೆ ಬಂಧುಗಳೇ, ಆ ಪರಿಪೂರ್ಣತೆಯ ಮುಖವಾಡದ ಹಿಂದೆ ಒಂದು ಆಳವಾದ ನೆರಳಿರುತ್ತದೆ. ಅವರಿಗೇ ತಿಳಿಯದ, ಅವರನ್ನು ಒಳಗಿನಿಂದಲೇ ಕಟ್ಟಿಹಾಕುವ ಐದು ಕರ್ಮದ ಕಟ್ಟುಗಳಿವೆ. ಇವು ಕೇವಲ ಕೆಟ್ಟ ಅಭ್ಯಾಸಗಳಲ್ಲ, ಇವು ಅವರ ವ್ಯಕ್ತಿತ್ವದ ಆಳವಾದ ಭಾಗಗಳು. ಇಂದು ನಾವು ಆ ಐದು ನೆರಳಿನ ಚಹರೆಗಳನ್ನು ಒಂದೊಂದಾಗಿ ವಿಶ್ಲೇಷಿಸೋಣ. ಒಂದು ನಿಮಿಷ ನಿಲ್ಲಿ. ಈ ಪಯಣ, ಈ ಆತ್ಮಾವಲೋಕನ ಸುಲಭವಲ್ಲ. ಇದಕ್ಕೆ ಧೈರ್ಯ ಬೇಕು. ನೀವು ನಿಮ್ಮನ್ನು ಅಥವಾ ನಿಮ್ಮ ಪ್ರೀತಿಪಾತ್ರರನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಸಿದ್ಧವಿದ್ದರೆ ಜ್ಯೋತಿಷ್ಯವಾಣಿ ಕುಟುಂಬದ ಸದಸ್ಯರಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಜೀವನದಲ್ಲಿರುವ ಆ ಕನ್ಯಾರಾಶಿಯ ಸ್ನೇಹಿತರಿಗೆ ಅಥವಾ ಸಂಗಾತಿಗೆ ಕಳುಹಿಸಿಕೊಡಿ. ಯಾಕೆಂದ್ರೆ ನಾವಿಂದು ಚರ್ಚಿಸುವ ಐದನೇ ಮತ್ತು ಕೊನೆಯ ಅಭ್ಯಾಸವಿದೆಯಲ್ಲ, ಅದು ಅವರಿಗೇ ತಿಳಿಯದಂತೆ ಅವರ ಅತ್ಯಮೂಲ್ಯ ಸಂಬಂಧಗಳನ್ನು ಹೇಗೆ ನಿಧಾನವಾಗಿ ನಾಶಮಾಡುತ್ತಿದೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಮೊದಲನೆಯ ನೆರಳು, ಜ್ಞಾನದ ಹೊರೆ. ಕೇಳದಿದ್ದರೂ ಸಲಹೆ ನೀಡುವುದು. ಕನ್ಯಾರಾಶಿಯವರು ಸಲಹೆ ಕೊಡುವುದು, ಟೀಕಿಸುವುದು ಇದನ್ನು ನಾವು ಹೆಚ್ಚಾಗಿ ನೋಡ್ತೇವೆ. ಆದ್ರೆ ಯಾಕೆ? ಬಂಧುಗಳೇ, ಇದು ಅವರ ಅಹಂಕಾರವಲ್ಲ, ಇದು ಅವರ ಜ್ಞಾನದ ಹೊರೆ. ಜ್ಯೋತಿಷ್ಯದಲ್ಲಿ ಕನ್ಯಾರಾಶಿಯಲ್ಲಿ ಬುಧಾಗ್ರಹ ಉಚ್ಚಸ್ಥಿತಿಯಲ್ಲಿರುತ್ತಾನೆ. ಅಂದ್ರೆ ಅವರ ವಿಶ್ಲೇಷಣಾ ಸಾಮರ್ಥ್ಯ ಬೇರೆಲ್ಲ ರಾಶಿಗಳಿಗಿಂತ ತೀಕ್ಷ್ಣ. ಒಂದು ಕೋಣೆಗೆ ಹೋದರೆ ನಮ್ಮ ಕಣ್ಣಿಗೆ ಆ ಕೋಣೆಯ ಅಂದ ಕಾಣಬಹುದು. ಆದರೆ ಕನ್ಯಾರಾಶಿಯವರ ಕಣ್ಣಿಗೆ ಗೋಡೆಯ ಮೇಲಿರುವ ಸಂಗ ಕರೆಯೂ ಕಾಣುತ್ತದೆ. ಅವರ ಮೆದುಳು ತಪ್ಪುಗಳನ್ನು ಹುಡುಕಲು, ವಿಶ್ಲೇಷಿಸಲು ವಿನ್ಯಾಸಗೊಂಡಿದೆ. ಇದು ಭೂಮಿತತ್ವದ ರಾಶಿ. ಅವರು ಕೇವಲ ತಪ್ಪು ಹುಡುಕುವುದಲ್ಲ, ಅದನ್ನು ಸರಿಪಡಿಸಲು, ಅಂದ್ರೆ ಫಿಕ್ಸ್ ಮಾಡಲು ಬಯಸ್ತಾರೆ. ಉದಾಹರಣೆಗೆ, ಕಚೇರಿಯಲ್ಲಿ ಸಹೋದ್ಯೋಗಿ ಒಬ್ಬರು ಪ್ರೆಸೆಂಟೇಷನ್ ಮಾಡಿದರೆ ಎಲ್ಲರೂ ಚಪ್ಪಾಳೆ ತಟ್ಟಬಹುದು. ಆದರೆ ಕನ್ಯಾರಾಶಿಯವರು ಚೆನ್ನಾಗಿತ್ತು, ಆದ್ರೆ ಆ ಮೂರನೆಯ ಸ್ಲೈಡ್ನಲ್ಲಿ ಒಂದು ಅಂಕಿ ತಪ್ಪಿತ್ತು ಎಂದು ಹೇಳದೇ ಇರಲಾರರು. ಮನೆಯಲ್ಲಿ ಸಂಗಾತಿಯು ಅಡುಗೆ ಮಾಡಿದರೆ ಉಪ್ಪು ಸ್ವಲ್ಪ ಕಡಿಮೆ ಆಗಬೇಕಿತ್ತು ಎನ್ನುತ್ತಾರೆ. ಅವರ ಉದ್ದೇಶ ನೋಯಿಸುವುದಲ್ಲ, ಪರಿಪೂರ್ಣಗೊಳಿಸುವುದು.
ಆದರೆ ಗಾರ್ಗಿ ಕೇಳುತ್ತಾಳೆ, ನಿಮ್ಮ ಈ ಸರಿಪಡಿಸುವ ಬಯಕೆ ನಿಜವಾಗಲೂ ಸಹಾಯವೇ ಅಥವಾ ಅದು ಬೇರೆಯವರನ್ನು ನಿಯಂತ್ರಿಸುವ ಇಚ್ಛೆಯೇ? ನಿಮ್ಮ ಸಲಹೆ ಬೇರೆಯವರ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತಿದೆಯೇ? ನಿಜವಾದ ಜ್ಞಾನ ಇರುವುದು ತಪ್ಪು ಹುಡುಕುವುದರಲ್ಲಲ್ಲ, ಯಾವಾಗ ಮೌನವಾಗಿರಬೇಕು ಎಂದು ತಿಳಿಯುವುದರಲ್ಲಿ. ಹೊರಗಿನ ಜಗತ್ತನ್ನು ಸರಿಪಡಿಸುವ ಈ ಅದಮ್ಯ ಬಯಕೆ ಇದು ಎಲ್ಲಿಂದ ಬರುತ್ತದೆ ಗೊತ್ತೇ? ಅವರ ಒಳಗಿನ ಆತಂಕದಿಂದ, ನಿರಂತರವಾದ ಒಂದು ಚಿಂತೆಯಿಂದ. ಇದೇ ಅವರ ಎರಡನೇ ನೆರಳು. ಮತ್ತು ಈ ಅಭ್ಯಾಸವೇ ಅವರ ಆರೋಗ್ಯದ ಬಹುತೇಕ ಸಮಸ್ಯೆಗಳ ಮೂಲ ಕಾರಣ. ಅದೇನು ನೋಡೋಣ ಬನ್ನಿ. ಎರಡನೆಯ ನೆರಳು, ಪರಿಪೂರ್ಣತೆಯ ಅಗ್ನಿ, ಅತಿಯಾದ ಚಿಂತೆ. ನಾವು ಇದನ್ನು ಚಿಂತೆಯಂತೇವೆ, ಆದರೆ ಕನ್ಯಾರಾಶಿಯವರಿಗೆ ಅದು ಪರಿಪೂರ್ಣತೆಯ ಹುಡುಕಾಟ. ಸಣ್ಣ ವಿಷಯವೂ ದೋಷರಹಿತವಾಗಿರಬೇಕು ಎಂಬ ಹಠ. ಇದು ದ್ವಿಸ್ವಭಾವ ರಾಶಿ. ಒಂದು ಮನಸ್ಸು ಕೆಲಸ ಶುರುಮಾಡು ಅಂದ್ರೆ ಇನ್ನೊಂದು ಮನಸ್ಸು ಅದು ಪರ್ಫೆಕ್ಟಾಗಿ ಶುರುವಾಗಬೇಕು ಎಂದು ತಡೆಯುತ್ತದೆ. ಈ ಆಂತರಿಕ ಸಂಘರ್ಷವೇ ಆತಂಕ. ಬಂಧುಗಳೇ, ಕಾಲಚಕ್ರದಲ್ಲಿ ಕನ್ಯಾ ರಾಶಿ ಆರನೆಯ ಮನೆ. ಇದು ರೋಗ, ಋಣ ಮತ್ತು ರಿಪು ಅಂದರೆ ಶತ್ರುಸ್ಥಾನ. ಅವರ ಈ ಪರಿಪೂರ್ಣತೆ ಗುಣವೇ ಅವರ ಅತಿದೊಡ್ಡ ರಿಪು ಅಂದರೆ ಶತ್ರುವಾಗುತ್ತದೆ. ಈ ನಿರಂತರ ಚಿಂತೆ, ಒತ್ತಡ ನೇರವಾಗಿ ಅವರ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತದೆ. ಹೊಟ್ಟೆಪೇಡು, ಗ್ಯಾಸ್ಟ್ರಿಕ್, ಅಜೀರ್ಣ ಇವೆಲ್ಲ ಕನ್ಯಾರಾಶಿಯವರ ಸಾಮಾನ್ಯ ಸಮಸ್ಯೆಗಳು. ಉದಾಹರಣೆಗೆ, ಒಂದು ಸಣ್ಣ ಪ್ರವಾಸಕ್ಕೆ ಹೋಗಬೇಕೆಂದ್ರೆ ಅವರು ನೂರು ಹೋಟೆಲ್ ರಿವ್ಯೂ ಓದುತ್ತಾರೆ. ಹೋಗುವ ದಾರಿಯ ಬಗ್ಗೆ ನೂರು ಬಾರಿ ಯೋಚಿಸುತ್ತಾರೆ. ಕೊನೆಗೆ ಪ್ರವಾಸದ ಸಂತೋಷಕ್ಕಿಂತ ಯೋಜನೆಯ ಒತ್ತಡವೇ ಹೆಚ್ಚಾಗಿರುತ್ತದೆ. ಮೂವತ್ತರಿಂದ ಐವತ್ತೈದು ವರ್ಷ ವಯಸ್ಸಿನ ನೀವು ನಿಮ್ಮ ವೃತ್ತಿಜೀವನದಲ್ಲಿ ಇದನ್ನು ನೋಡಿರುತ್ತೀರಿ. ಒಂದು ಪ್ರಾಜೆಕ್ಟ್ ಇನ್ನೂ ನೂರು ಪ್ರತಿಶತ ಸಿದ್ಧವಾಗಿಲ್ಲ ಎಂದು ಅದನ್ನು ಶುರು ಮಾಡದೇ ಕೂತಿರುತ್ತಾರೆ. ಆದರೆ ಗಾರ್ಗಿ ಕೇಳುತ್ತಾಳೆ, ಬಂಧು, ಪರಿಪೂರ್ಣವಾದ ಭವಿಷ್ಯಕ್ಕಾಗಿ ನಿಮ್ಮ ಸುಂದರವಾದ ವರ್ತಮಾನದ ಶಾಂತಿಯನ್ನು ಯಾಕೆ ಬಲಿ ಕೊಡುತ್ತಿದ್ದೀರಿ? ಜೀವನವೇ ಅಪರಿಪೂರ್ಣ, ಸಾಕು ಎನ್ನುವುದರಲ್ಲಿ ಸೌಂದರ್ಯವನ್ನು ಕಾಣಲು ಕಲಿಯಿರಿ. ಪರಿಪೂರ್ಣತೆಯ ಈ ಗೀಳು, ತಪ್ಪು ಮಾಡಿಬಿಡುತ್ತೇನೆ ಎಂಬ ಭಯ, ಇದು ಒಂದು ಅತಿ ವಿಚಿತ್ರವಾದ ವಿಪರ್ಯಾಸಕ್ಕೆ ಕಾರಣವಾಗುತ್ತದೆ. ಇದು ಅತ್ಯಂತ ಕಠಿಣ ಪರಿಶ್ರಮಿಗಳಾದ ಈ ಜನರನ್ನು ಅತ್ಯಂತ ಸೋಮಾರಿಗಳನ್ನಾಗಿ ಮಾಡುತ್ತದೆ. ಹೌದು, ನೀವು ಕೇಳಿದ್ದು ಸರಿ. ಅತಿ ಹೆಚ್ಚು ಕೆಲಸ ಮಾಡುವ ರಾಶಿ ಅತಿದೊಡ್ಡ ಸೋಮಾರಿಯಾಗುವುದು ಹೇಗೆ? ಇದೇ ಅವರ ಮೂರನೆಯ ಮತ್ತು ಅತ್ಯಂತ ವಿನಾಶಕಾರಿ ಬಲೆ. ಮೂರನೆಯ ನೆರಳು, ಭಯದ ಬಂಧನ, ಕೆಲಸಗಳನ್ನು ಮುಂದೂಡುವುದು. ಮೊದಲು ಇದನ್ನು ಅರ್ಥಮಾಡಿಕೊಳ್ಳಿ. ಇದು ಸೋಮಾರಿತನ ಅಲ್ಲ, ಇದು ಭಯದಿಂದ ಉಂಟಾದ ಸ್ತಂಭನ, ಅಂದ್ರೆ ಪ್ಯಾರಾಲಿಸಿಸ್ ಹಾಗೆ.
ಒಂದು ಕೆಲಸವನ್ನು ಶುರುಮಾಡುವ ಮುನ್ನ ಬುಧನ ವಿಶ್ಲೇಷಕ ಬುದ್ಧಿ ಅದರಲ್ಲಿ ಆಗಬಹುದಾದ ನೂರು ತಪ್ಪುಗಳನ್ನು ಊಹಿಸುತ್ತದೆ. ಭೂಮಿತತ್ವದ ರಾಶಿಯಾದ್ದರಿಂದ ಅವರಿಗೆ ಖಚಿತವಾದ ಫಲಿತಾಂಶ ಅಂದ್ರೆ ಗ್ಯಾರಂಟೀಡ್ ರಿಸಲ್ಟ್ ಬೇಕು. ಆ ಫಲಿತಾಂಶ ಪರಿಪೂರ್ಣವಾಗಿ ಬರುತ್ತದೆ ಎಂಬ ಖಾತ್ರಿಯಿಲ್ಲದಿದ್ದರೆ ಅವರು ಆ ಕೆಲಸವನ್ನು ಶುರುವೇ ಮಾಡುವುದಿಲ್ಲ. ನಿಮ್ಮ ಜೀವನದಲ್ಲಿ ನೋಡಿ, ಒಂದು ಹೊಸ ವ್ಯಾಪಾರ ಶುರು ಮಾಡಬೇಕು ಅಥವಾ ಬಡ್ತಿಗಾಗಿ ಕೇಳಬೇಕು. ತಿಂಗಳುಗಟ್ಟಲೆ ರಿಸರ್ಚ್ ಮಾಡ್ತಾರೆ, ಯೋಜನೆ ಹಾಕ್ತಾರೆ, ಆದ್ರೆ ಎಂದಿಗೂ ಮೊದಲ ಹೆಜ್ಜೆ ಇಡುವುದಿಲ್ಲ. ಯಾಕೆ? ಸೋಲಿನ ಭಯ, ಅದು ಪರ್ಫೆಕ್ಟ್ ಬಿಸ್ನೆಸ್ ಆಗುವುದಿಲ್ಲವೇನೋ ಎಂಬ ಭಯ. ತಮ್ಮ ಕನಸುಗಳನ್ನು ಬೆನ್ನತ್ತುವ ಬದಲು ಇರುವ ಸಣ್ಣಪುಟ್ಟ ಕೆಲಸಗಳಲ್ಲಿ ಮುಳುಗಿ ಹೋಗುತ್ತಾರೆ, ಯಾಕೆಂದ್ರೆ ಅದನ್ನು ಅವರಿಂದ ಪರಿಪೂರ್ಣವಾಗಿ ಮಾಡಲು ಸಾಧ್ಯ. ಆದರೆ ಗಾರ್ಗಿ ಕೇಳುತ್ತಾಳೆ, ಬಂಧು, ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೀರಾ? ಆ ಪರಿಪೂರ್ಣ ಕ್ಷಣ ಎಂದಿಗೂ ಬರುವುದಿಲ್ಲ. ಈ ಜಗತ್ತು ಕ್ರಿಯೆಯನ್ನು ಗೌರವಿಸುತ್ತದೆ, ಪರಿಪೂರ್ಣ ಯೋಜನೆಯನ್ನಲ್ಲ. ಹಾಗಾಗಿದ್ದರೆ ಎಂಬ ಭಯದ ಬಂಧನವನ್ನು ಒಡೆದು ಆ ಮೊದಲ ಅಪರಿಪೂರ್ಣ ಹೆಜ್ಜೆಯನ್ನು ಇಡಬಲ್ಲೀರಾ? ಹೀಗೆ ಭಯದ ಬಂಧನದಲ್ಲಿ ಸಿಲುಕಿದಾಗ, ತಮ್ಮದೇ ಆದ ಅಸಾಧ್ಯವಾದ ಗುರಿಗಳನ್ನು ತಲುಪಲು ವಿಫಲರಾದಾಗ ಅವರು ಯಾರನ್ನು ದೂಷಿಸುತ್ತಾರೆ? ಜಗತ್ತನ್ನೇ? ವಿಧಿಯನ್ನೇ? ಇಲ್ಲ, ಅವರ ಆ ತೀಕ್ಷ್ಣ ವಿಶ್ಲೇಷಣಾ ಶಕ್ತಿಯನ್ನು, ಆ ಎಲ್ಲಾ ಟೀಕೆಗಳನ್ನು ಅವರು ತಮ್ಮ ಒಳಗೆ ತಿರುಗಿಸುತ್ತಾರೆ. ಈ ನಾಲ್ಕನೆಯ ನೆರಳು ಅದು ಅವರ ಖಾಸಗಿ ನರಕ. ನಾಲ್ಕನೆಯ ನೆರಳು ತಮ್ಮನ್ನೇ ಟೀಕಿಸಿಕೊಳ್ಳುವುದು. ನಾವೆಲ್ಲರೂ ತಪ್ಪು ಮಾಡ್ತೇವೆ, ಮರೆತು ಬಿಡುತ್ತೇವೆ. ಆದರೆ ಕನ್ಯಾರಾಶಿಯವರು ತಪ್ಪು ಮಾಡಿದರೆ ಅದನ್ನು ನೆನಪಿಟ್ಟುಕೊಳ್ಳುತ್ತಾರೆ. ಅದನ್ನು ಮತ್ತೆ ಮತ್ತೆ ಮನಸ್ಸಿನಲ್ಲಿ ಓಡಿಸುತ್ತಾರೆ, ರೀಪ್ಲೇ ಮಾಡ್ತಾರೆ. ಬುಧ ಅಂದರೆ ಬುದ್ಧಿಶಕ್ತಿಯ ಕಾರಕ ಇಲ್ಲಿ ಅವರ ಆಂತರಿಕ ವಿಮರ್ಶಕ ಆಗಿಬಿಡುತ್ತಾನೆ. ಆರನೆಯ ಮನೆಯ ಶತ್ರುಸ್ಥಾನದ ಶಕ್ತಿ ಒಳಮುಖವಾಗುತ್ತದೆ. ಅವರೇ ಅವರಿಗೆ ಅತಿದೊಡ್ಡ ಶತ್ರುವಾಗಿ ಬಿಡುತ್ತಾರೆ. ಉದಾಹರಣೆಗೆ, ಒಂದು ಮೀಟಿಂಗ್ನಲ್ಲಿ ಸಣ್ಣ ತಪ್ಪು ಮಾತನಾಡಿದರೆ ಬೇರೆಯವರು ಐದು ನಿಮಿಷದಲ್ಲಿ ಮರೆತು ಬಿಡುತ್ತಾರೆ. ಆದರೆ ಕನ್ಯಾರಾಶಿಯವರು ಅದರ ಬಗ್ಗೆ ಐದು ದಿನ ಯೋಚಿಸುತ್ತಾರೆ. ನಾನು ಅಷ್ಟು ಮೂರ್ಖನಾಗಬಾರದಿತ್ತು, ನನ್ನಿಂದ ಹೀಗಾಯಿತಲ್ಲ ಎಂದು ಕೊರಗುತ್ತಾರೆ. ಈ ಅಭ್ಯಾಸ ನಿಧಾನವಾಗಿ ಅವರ ಆತ್ಮಗೌರವವನ್ನೇ ತಿಂದುಹಾಕುತ್ತದೆ. ಇದೇ ಕಾರಣದಿಂದ ಅವರು ಹೊಗಳಿಕೆಯನ್ನು ಸುಲಭವಾಗಿ ಸ್ವೀಕರಿಸುವುದಿಲ್ಲ. ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ ಎನ್ನುತ್ತಾರೆ. ಯಾಕೆಂದ್ರೆ ಆ ಹೊಗಳಿಕೆಯನ್ನು ಅವರು ಒಳಗಿನಿಂದ ನಂಬುವುದೇ ಇಲ್ಲ. ಆದರೆ ಗಾರ್ಗಿ ಕೇಳುತ್ತಾಳೆ, ನೀವು ನಿಮ್ಮ ಆತ್ಮೀಯ ಸ್ನೇಹಿತನೊಂದಿಗೆ ಮಾತನಾಡುವ ರೀತಿಯಲ್ಲಿ ನಿಮ್ಮೊಂದಿಗೆ ನೀವು ಮಾತನಾಡುತ್ತೀರಾ? ಇಲ್ಲ. ಹಾಗಾದರೆ ನಿಮ್ಮ ಸ್ವಂತ ಆತ್ಮದ ಮೇಲೆ ಈ ಕ್ರೌರ್ಯವೇಕೆ? ನೀವು ಮನುಷ್ಯರು, ನಿಮ್ಮ ದೋಷಗಳೂ ನಿಮ್ಮ ವ್ಯಕ್ತಿತ್ವದ ಭಾಗವೇ. ಮೊದಲು ನಿಮ್ಮನ್ನು ನೀವು ಕ್ಷಮಿಸಲು ಕಲಿಯಿರಿ. ನಿಮಗೆ ನೀವು ಸ್ನೇಹಿತರಾಗಬಲ್ಲೀರಾ?
ಈ ಆಂತರಿಕ ವಿಷ, ಈ ಸ್ವದ್ವೇಷ, ಅದು ಒಳಗೆ ಉಳಿಯುವುದಿಲ್ಲ ಬಂಧುಗಳೇ. ಒಬ್ಬ ಮನುಷ್ಯ ತನ್ನನ್ನೇ ಇಷ್ಟು ದ್ವೇಷಿಸಿದಾಗ ಆ ನಕಾರಾತ್ಮಕ ಶಕ್ತಿ ಅಂದ್ರೆ ನೆಗೆಟಿವಿಟಿ ಎಲ್ಲಾದರೂ ಹೊರಹೋಗಲೇಬೇಕು. ಅದು ನಿಧಾನವಾಗಿ ಜಿನುಗುತ್ತದೆ ಮತ್ತು ಅವರ ಅತ್ಯಂತ ಹತ್ತಿರದವರ ಮೇಲೆ, ಪ್ರೀತಿಪಾತ್ರರ ಮೇಲೆ ದಾಳಿ ಮಾಡುತ್ತದೆ. ಈ ಐದನೇ ಮತ್ತು ಅಂತಿಮ ನೆರಳು, ನಾನು ಆರಂಭದಲ್ಲಿ ಎಚ್ಚರಿಸಿದ ಅಭ್ಯಾಸ. ಇದು ಮದುವೆಗಳನ್ನು ಮುರಿಯಬಲ್ಲದು, ಸ್ನೇಹವನ್ನು ಬೇರ್ಪಡಿಸಬಲ್ಲದು. ಐದನೆಯ ನೆರಳು, ನಿಯಂತ್ರಣದ ಅಸ್ತ್ರ, ಸಣ್ಣ ತಪ್ಪು ಹುಡುಕುವುದು, ಅಂದ್ರೆ ನಿಟ್ ಪಿಕಿಂಗ್. ಇದು ಬಹಳ ಸಣ್ಣದಾಗಿ ಶುರುವಾಗುತ್ತದೆ. ನೀನು ಕಾಫಿ ಕಪ್ಪನ್ನು ಅಲ್ಲೇಕೆ ಇಟ್ಟೆ? ನಿನ್ನ ಶರ್ಟ್ ಸರಿಯಾಗಿ ಇಸ್ತ್ರಿಯಾಗಿಲ್ಲ. ನೀನು ನಡೆಯುವ ಶೈಲಿಯೇ ಸರಿಯಿಲ್ಲ. ಬಂಧುಗಳೇ, ಇದು ಆ ಕಪ್ಪನ ಬಗ್ಗೆ ಆಗಿಲಿ ಶರ್ಟ್ನ ಬಗ್ಗೆ ಆಗಿಲಿ ಅಲ್ಲ. ಇದು ಅವರ ಒಳಗಿನ ಸ್ವಟೀಕೆ ಇದೆಯಲ್ಲ, ಪಾಯಿಂಟ್ ನಾಲ್ಕು, ಅದು ಹೊರಗೆ ಪ್ರಾಜೆಕ್ಟ್ ಆಗುತ್ತಿರುವುದು. ತಮ್ಮ ಒಳಗೆ ಪರಿಪೂರ್ಣತೆಯನ್ನು ಸಾಧಿಸಲು ಸಾಧ್ಯವಾಗದಿದ್ದಾಗ ಅವರು ತಮ್ಮ ಸುತ್ತಮುತ್ತಲಿನವರನ್ನು ನಿಯಂತ್ರಿಸಲು ಮತ್ತು ಪರಿಪೂರ್ಣಗೊಳಿಸಲು ಪ್ರಯತ್ನಿಸುತ್ತಾರೆ. ತಮ್ಮ ಸಂಗಾತಿಯ ಪ್ರತಿಯೊಂದು ಸಣ್ಣ ತಪ್ಪನ್ನು ಹುಡುಕಿ ದೊಡ್ಡದು ಮಾಡುವ ಪತಿ ಅಥವಾ ಪತ್ನಿ, ತನ್ನ ಉದ್ಯೋಗಿ ಮಾಡಿದ ತೊಂಬತ್ತೊಂಬತ್ತು ಪ್ರತಿಶತ ಒಳ್ಳೆಯ ಕೆಲಸವನ್ನು ಬಿಟ್ಟು ಆ ಒಂದು ಪ್ರತಿಶತ ತಪ್ಪನ್ನೇ ತೋರಿಸಿ ಮಾತನಾಡುವ ಬಾಸ್. ಇದು ನಿಧಾನವಾಗಿ ಎದುರಿಗಿನ ವ್ಯಕ್ತಿಗೆ ನಾನು ಯಾವುದಕ್ಕೂ ಲಾಯಕ್ಕಿಲ್ಲ ಎಂಬ ಭಾವನೆಯನ್ನು ಮೂಡಿಸುತ್ತದೆ. ಆದರೆ ಗಾರ್ಗಿ ಕೇಳುತ್ತಾಳೆ, ನಿಜವಾಗಲೂ ನಿಮ್ಮ ಸಂಗಾತಿಯೇ ಸಮಸ್ಯೆಯೇ ಅಥವಾ ನಿಮ್ಮ ಒಳಗಿನ ಅತೃಪ್ತಿ, ನಿಮ್ಮ ಅಶಾಂತಿ ಸಮಸ್ಯೆಯೇ? ನೀವು ಪ್ರೀತಿಯಿಂದ ಅವರನ್ನು ಹತ್ತಿರ ಸೆಳೆಯುತ್ತಿಲ್ಲ, ಟೀಕೆಯಿಂದ ಅವರನ್ನು ದೂರ ತಳ್ಳುತ್ತಿದ್ದೀರಿ. ಬಂಧುಗಳೇ, ನಿಮ್ಮ ಆ ಸಂಗಾತಿಯ ಈ ವರ್ತನೆ ಅವರ ನೋವಿನಿಂದ ಬರುತ್ತಿದೆ, ಕೆಟ್ಟತನದಿಂದಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಿ. ಆದರೆ ಅವರ
ಆದರೆ ಅವರ ನೋವಿಗೆ ನೀವು ಗುರಿಯಾಗಬೇಕಾದ ಅಗತ್ಯವಿಲ್ಲ. ಹಾಗಾದರೆ ಬಂಧುಗಳೇ, ಇವು ಕನ್ಯಾ ರಾಶಿಯ ಐದು ನೆರಳಿನ ಜಹರೆಗಳು: ಜ್ಞಾನದ ಹೊರೆ, ಪರಿಪೂರ್ಣತೆಯ ಅಗ್ನಿ, ಭಯದ ಬಂಧನ, ಆಂತರಿಕ ವಿಷ ಮತ್ತು ನಿಯಂತ್ರಣದ ಅಸ್ತ್ರ. ನೀವು ಕನ್ಯಾ ರಾಶಿಯವರಾಗಿದ್ದರೆ ಇದು ನಿಮ್ಮನ್ನು ನಿರಾಸೆಗೊಳಿಸಲು ಹೇಳಿದ್ದಲ್ಲ, ಇದು ಆತ್ಮಾವಲೋಕನಕ್ಕಾಗಿ. ನಿಮ್ಮಲ್ಲಿ ದೋಷವಿದೆ ಎಂದು ಒಪ್ಪಿಕೊಳ್ಳುವುದೇ ಅದನ್ನು ಗೆಲ್ಲುವ ಮೊದಲ ಹೆಜ್ಜೆ. ಕನ್ಯಾ ರಾಶಿಯವರೇ, ಬುಧ ನಿಮಗೆ ವಿಶ್ಲೇಷಿಸುವ ಶಕ್ತಿ ಕೊಟ್ಟಿದ್ದಾನೆ. ಆ ಶಕ್ತಿಯನ್ನು ಜಗತ್ತನ್ನು ಟೀಕಿಸಲು ಬಳಸಬೇಡಿ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಲು, ನಿಮ್ಮನ್ನು ನೀವು ಗುಣಪಡಿಸಿಕೊಳ್ಳಲು ಬಳಸಿ. ನಿಮ್ಮ ದೊಡ್ಡ ಸವಾಲು ಜಗತ್ತನ್ನು ಸರಿಪಡಿಸುವುದಲ್ಲ, ನಿಮ್ಮನ್ನು ನೀವು ಸ್ವೀಕರಿಸುವುದು. ಇದು ಜ್ಯೋತಿಷ್ಯ ವಾಣಿ. ನಾನು ನಿಮ್ಮ ಗಾರ್ಗಿ. ಓಂ ಶಾಂತಿ.